ಆ ಕಚೇರಿಯಲ್ಲಿ ಕೇಸ್ ವರ್ಕರ್ ಆಗಿದ್ದ ಕೇಶವ ಸದಾಕಾಲ ಕುರ್ಚಿಗೆ ಅಂಟಿಕೊಂಡಿದ್ದಕ್ಕೋ ಅಥವಾ ಟೇಬಲ್ಲಿಗೊರಗಿ ಸುಖ ನಿದ್ದೆ ಹೊಂದಿದ್ದಕ್ಕೋ ಏನೋ ಬೆನ್ನು ನೋವು ಬಂತು. ಆತ ವೈದ್ಯರಲ್ಲಿ ಕೇಳಿದಾಗ ಅವರು ಕುರ್ಚಿಯಲ್ಲಿ ಕುಳಿತುಕೊಳ್ಳುವಾಗ ಬೆನ್ನಿಗೆ ಸಪೋರ್ಟ್ ಕೊಡಲು ಒಂದು ದಿಂಬು ಇಟ್ಟುಕೊಳ್ಳಿ ಎಂದು ಅವನಿಗೆ ಪರಿಹಾರವನ್ನು ಸೂಚಿಸಿದರು. ಸರಿ, ಸರ್ಕಾರಿ ಕೆಲಸಕ್ಕೆ ಸರ್ಕಾರದ ಕಚೇರಿಯ ಕುರ್ಚಿಯನ್ನು ಸುಖಾಸನಗೊಳಿಸಲು ದಿಂಬನ್ನು ಕೂಡ ಸರ್ಕಾರವೇ ನೀಡಬೇಕು ಎಂಬ ತರ್ಕಕ್ಕೆ ಬಂದು ತನ್ನ ಮೇಲಾಧಿಕಾರಿಯಾದ ಅಣ್ಣಪ್ಪನನ್ನು ಭೇಟಿಯಾದ. ಸರ್, ನಂಗೊಂದು ದಿಂಬು ಬೇಕಿತ್ತು ಎಂದು ಬಿನ್ನವಿಸಿದ. ದಿಂಬು ಎಂದ ತಕ್ಷಣ ಅಣ್ಣಪ್ಪನಿಗೆ ಮಂಡೆ ಬಿಸಿಯಾಯಿತು. ಒಂದು ಫೈಲನ್ನು ಈ ಕಡೆಯಿಂದ ಆ ಕಡೆಗೆ ಇಡದ ಸೋಮಾರಿ ಕೇಶವ ಸದಾಕಾಲ ಕುರ್ಚಿಯಲ್ಲೇ ಕೂತು ನಿದ್ರಿಸುವುದನ್ನು ಕಂಡು ರೋಸಿ ಒಂದು ದಿನ ಅವನಿಗೆ, ನೀವು ಕಷ್ಟಪಟ್ಟು ಕುರ್ಚಿಯಲ್ಲಿ ಕುಳಿತು ಟೇಬಲ್ಲಿಗೆ ಒರಗಿ ಹೀಗೆ ನಿದ್ರೆ ಮಾಡೋ ಬದಲು ಟೇಬಲ್ ಮೇಲೆಯೇ ಹಾಸಿಗೆಯನ್ನು ಹಾಸಿ ತಲೆದಿಂಬು ಇಟ್ಟುಕೊಂಡು ನಿದ್ರೆ ಮಾಡಿ ಮಾರ್ರೆ ಎಂದು ಹಂಗಿಸಿದ್ದರು. ಅದಕ್ಕೆ ಕೇಶವ, ಸರ್, ಅದೆರಡನ್ನು ನೀವೇ ತರಿಸಿಕೊಟ್ರೆ ನನಗೆ ನಿದ್ರೆ ಮಾಡಲು ತಾಪತ್ರಯವಿಲ್ಲ. ಅವಶ್ಯಕ ಕೆಲಸ ಬಂದಾಗ ಬೆಲ್ಲು ಹೊಡೆದು ಎಬ್ಬಿಸುವುದಕ್ಕೆ ನೀವಿದ್ದೀರಲ್ಲ ಎಂದು ಜವಾಬು ನೀಡಿದ್ದ. ಅದೀಗ ಅವರಿಗೆ ನೆನಪಿಗೆ ಬಂತು. ಅದಕ್ಕೆ ಬರೀ ದಿಂಬು ಮಾತ್ರನಾ ಅಥವಾ ಎಂದು ವ್ಯಂಗ್ಯವಾಗಿ ಕೇಳಿದರು. ಸದ್ಯಕ್ಕೆ ದಿಂಬು ಮಾತ್ರ ಸಾಕು ಎಂದು ಅವರ ಮಾತಿನ ಆಂತರ್ಯವರಿಯದೆ ಕೇಶವ ಹೇಳಿದ. ಆದ್ರೆ ಅಣ್ಣಪ್ಪನಿಗೆ ಭಯಂಕರ ಕೋಪ ಬಂತು. ನೀವು ಎಂತದು ಹೇಳೋದು ಕೇಶವ? ಆಫೀಸ್ನಲ್ಲಿ ಮಲಗಲು ಅಫೀಷಿಯಲ್ ಆಗಿ ನಿಮಗೆ ತಲೆದಿಂಬು ಕೊಡಿಸುವಷ್ಟು ನಾನು ಚಿಲ್ಲರೆ ಮನುಷ್ಯ ಅಂತ ಅಂದುಕೊಂಡ್ರಾ ಎಂದು ಜೋರಾಗಿ ಕೇಳಿದ್ರು. ಕೇಶವ ತನ್ನ ಮನಸ್ಸಿನಲ್ಲಿ, ನೀವು ಚಿಲ್ಲರೆ ಅಲ್ಲಪ್ಪ, ಒಂದು ಸಾವಿರ ಮುಖಬೆಲೆಯ ಭಾರೀ ನೋಟಿನ ಮನುಷ್ಯ, ಆದ್ರೆ ನಡೆಯಲ್ಲ ಅಷ್ಟೆ ಎಂದುಕೊಂಡರೂ ಹೇಳದೆ ಅವರ ಮರ್ಯಾದೆ ಉಳಿಸಿದ. ಛೇ, ಅದು ಹಾಗಲ್ಲ ಸರ್, ನಾನು ನಿದ್ದೆ ಮಾಡುವುದಕ್ಕೆ ತಲೆದಿಂಬು ಕೇಳಿದ್ದಲ್ಲ, ನನಗೆ ಕುರ್ಚಿಯ ಹಿಂದೆ ಇಟ್ಟುಕೊಳ್ಳಲು ಒಂದು ದಿಂಬು ಬೇಕಿತ್ತು ಅಷ್ಟೆ ಎಂದು ಸ್ಪಷ್ಟೀಕರಣ ನೀಡಿದ. ಏನು, ಕುರ್ಚಿಯ ಹಿಂದೆ ಇಟ್ಟುಕೊಳ್ಳಲು ದಿಂಬು ಬೇಕಾ? ಅದಕ್ಕೆಲ್ಲ ನಮ್ಮ ಆಫೀಸ್ನಲ್ಲಿ ಪರ್ಮಿಷನ್ ಇಲ್ಲ ಕೇಶವ ಎಂದ್ರು ಅಣ್ಣಪ್ಪ. ಯಾಕಿಲ್ಲ ಸರ್, ದಕ್ಷತಾ ಶಾಸ್ತ್ರದ ಪ್ರಕಾರ ಬೆನ್ನ ಹಿಂದೆ ದಿಂಬು ಇಟ್ಟುಕೊಳ್ಳಬೇಕು ಎಂದ ಕೇಶವ. ದಕ್ಷತಾ ಶಾಸ್ತ್ರ? ಅದ್ಯಾವುದು ಹೊಸ ಶಾಸ್ತ್ರ? ಜ್ಯೋತಿಷಿಗಳು ಹೇಳುವ ಇಂತಹ ಪೊಟ್ಟು ಶಾಸ್ತ್ರಗಳನ್ನೆಲ್ಲ ನಾನು ನಂಬೋದಿಲ್ಲ ಅಂತ ನಿಮಗೆ ಗೊತ್ತುಂಟಲ್ಲ ಕೇಶವ ಎಂದು ಜೋರಾಗಿ ಹೇಳಿದ್ರು ಅಣ್ಣಪ್ಪ.
ಓ, ಕನ್ನಡದ ಎಂ ಎ ಸಾರ್, ದಕ್ಷತಾಶಾಸ್ತ್ರ ಅಂದರೆ ಎರ್ಗನಾಮಿಕ್ಸ್ ಅಂತ ನಿಮಗೆ ಗೊತ್ತುಂಟಾ ಎಂದು ಕೇಶವ ಕುಟುಕಿದ. ಕನ್ನಡದಲ್ಲಿ ಎಂ ಎ ಮಾಡಿದ್ದ ಅಣ್ಣಪ್ಪನ ಮುಖ ಹರಳೆಣ್ಣೆ ಕುಡಿದಂತಾಯಿತು. ನೋಡಿ ಸರ್, ಎರ್ಗನಾಮಿಕ್ಸ್ ಪ್ರಕಾರ ನನ್ನ ಬೆನ್ನು ನೋವು ಶಮನವಾಗಲು ಬೆನ್ನ ಹಿಂದೆ ಸಪೋರ್ಟ್ಗೆ ದಿಂಬು ಇಡಬೇಕು ಎಂದು ಡಾಕ್ಟರ್ ಸಲಹೆ ನೀಡಿದ್ದಾರೆ. ನಿಮಗೆ ಬೇಕಿದ್ರೆ ಸರ್ಟಿಫಿಕೇಟ್ ಕೊಡ್ತೇನೆ ಎಂದ ಕೇಶವ. ದಿಂಬು ಇಡಬೇಕು ಅಂದ್ರೆ ನಿಮ್ಮ ಮನೆಯಿಂದಲೇ ತರಿಸಿ ಮಾರ್ರೆ, ಅದನ್ನು ನನ್ನತ್ರ ಎಂತ ಕರ್ಮಕ್ಕೆ ಕೇಳೋದು ಎಂದು ಖಡಕ್ಕಾಗಿ ಹೇಳಿದ್ರು ಅಣ್ಣಪ್ಪ. ಕೈಯಲ್ಲಿ ಶರಣಾರ್ಥಿ, ಕಂಕುಳಲ್ಲಿ ದೊಣ್ಣೆ ಜಾಯಮಾನದವನು ಕೇಶವ ಸುಲಭಕ್ಕೆ ಬಿಡ್ತಾನಾ? ನಾನು ನಿಮ್ಮ ಮನೆಯ ಕುಂಬುದಿಂಬು ಕೇಳಿದ್ದಲ್ಲ, ಗೊತ್ತಾಯ್ತಲ್ಲ? ನಿಮ್ಮ ಪೆದಂಬು ಈ ಕೇಶವನಲ್ಲಿ ಬೇಡ ಆಯ್ತಾ? ನಾನು ನನ್ನ ಜೀವನವನ್ನ ಸರ್ಕಾರಿ ಸೇವೆಗೋಸ್ಕರ ಮುಡಿಪಾಗಿಟ್ಟಿದ್ದೇನೆ. ಹೀಗಿರುವಾಗ ನನ್ನ ಬೆನ್ನಿನ ಆಧಾರಕ್ಕೆ ಒಂದು ದಿಂಬನ್ನು ಕೊಡದಿದ್ದರೆ ಅದು ಆಡಳಿತ ಮಂಡಳಿಯ ದೌರ್ಜನ್ಯವಾಗುತ್ತದೆ. ಅದಕ್ಕೆ ನಾನು ಯೂನಿಯನ್ ಹತ್ರ ನಿಮ್ಮ ಮೇಲೆ ದೂರು ನೀಡ್ತೇನೆ. ಯೂನಿಯನ್ನವರು ಬಂದು ಗಲಾಟೆ ಮಾಡಿದಾಗ ಕೊಡೋದಿಲ್ಲ ಅಂತ ಹೇಗೆ ಹೇಳ್ತೀರಿ ಅಂತ ನಾನು ನೋಡ್ತೇನೆ. ಕೇಶವನು ಖಡಕ್ಕಾದ. ಈಗ ಅಣ್ಣಪ್ಪನವರು ಮೆತ್ತಗಾದ್ರು. ಅವರಿಗೂ ಗೊತ್ತು ಅರೆಪಾವಿನವರ ಅಬ್ಬರ ಬಹಳ, ಈ ಸ್ಟಾಫುಗಳ ಹತ್ರ ಜಾಸ್ತಿ ಎಗರಾಟ ಸಾಧ್ಯವಿಲ್ಲವೆಂದು. ಸರಿ ಸರಿ, ನಿಮ್ಮ ಪಿರಿಪಿರಿ ನಿಲ್ಲಿಸಿ ನನಗೆ ಸರ್ಟಿಫಿಕೇಟ್ ಕೊಡಿ ಎಂದರು ಅಣ್ಣಪ್ಪ. ಸರ್ಟಿಫಿಕೇಟಾ? ಎಂಥದಕ್ಕೆ? ಏನೂ ಗೊತ್ತಿಲ್ಲದಂತೆ ಕೇಳಿದ ಕೇಶವ. ಆಗ ನೀವೇ ಹೇಳಿದ್ರಲ್ಲ ನಿಮಗೆ ಬೇಕಿದ್ರೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತೇನೆ ಅಂತ, ಕೊಡಿ, ಆಮೇಲೆ ನೋಡೋಣ ಎಂದು ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಹೇಳಿದ್ರು ಅಣ್ಣಪ್ಪ. ಈಗ ಕೇಶವ ಇಕ್ಕಟ್ಟಿನಲ್ಲಿ ಸಿಕ್ಕಿಬಿದ್ದ. ಆಡಿ ತಪ್ಪಬಾರದು, ಓಡಿ ಸಿಕ್ಕಬಾರದು ಎಂಬ ನುಡಿಗಟ್ಟಿನಂತೆ ಇನ್ನೂ ಕೊಡದೆ ನಿರ್ವಾಹವಿಲ್ಲ. ಮಾರನೇ ದಿನ ಡಾಕ್ಟರನ್ನು ಕಂಡು ನೂರು ರೂಪಾಯಿ ಖರ್ಚು ಮಾಡಿ ದಕ್ಷತಾಶಾಸ್ತ್ರದ ಪ್ರಕಾರ ಕುರ್ಚಿಯಲ್ಲಿ ಕುಳಿತುಕೊಳ್ಳುವಾಗ ಬೆನ್ನಿಗೆ ದಿಂಬು ಇಡಲೇಬೇಕು ಎಂದು ಬರೆಯಿಸಿ ಸರ್ಟಿಫಿಕೇಟ್ ತಂದ. ಸಾರ್, ಸರ್ಟಿಫಿಕೇಟ್ ತಗೊಳ್ಳಿ, ಬೇಗ ದಿಂಬು ಕೊಡಿಸಿ ಎಂದ ಕೇಶವ. ಅಣ್ಣಪ್ಪ ಆ ಸರ್ಟಿಫಿಕೇಟನ್ನ ಹಿಂದೆ ಮುಂದೆ ನೋಡಿದರು. ಸರ್ಟಿಫಿಕೇಟ್ ಏನೋ ಸರಿ, ಅಪ್ಲಿಕೇಶನ್ ಎಲ್ಲಿ ಎಂದರು ಅಣ್ಣಪ್ಪ. ಅಪ್ಲಿಕೇಶನ್ ಯಾಕೆ ಸರ್? ಮುಗ್ಧನಂತೆ ಕೇಳಿದ ಕೇಶವ. ನೀವು ಎಂಥದು ಕೇಶವ, ಏನೂ ಗೊತ್ತಿಲ್ಲದಂತೆ ಕೇಳ್ತಿದ್ದೀರಿ? ಸರ್ಕಾರದಲ್ಲಿ ಏನೇ ಮಾಡಬೇಕಿದ್ರೂ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ನಿಮಗೆ ಗೊತ್ತುಂಟಲ್ಲ. ಅದಕ್ಕೆ ಒಂದು ಪೇಪರ್ನಲ್ಲಿ ನಿಮಗೆ ದಿಂಬು ಬೇಕು ಅಂತ ಅಪ್ಲಿಕೇಶನ್ ಬರೆದು ಅದಕ್ಕೆ ಈ ಸರ್ಟಿಫಿಕೇಟ್ ಲಗತ್ತಿಸಿ ಕೊಡಿ ಎಂದರು ಅಣ್ಣಪ್ಪ.
ಆಫೀಸ್ ಪ್ರೊಸೀಜರ್ ಅನುಸರಿಸಲೇಬೇಕು. ಕೇಶವ ದಿಂಬುವಿಗೆ ಮನವಿ ಎಂದು ಅಪ್ಲಿಕೇಶನ್ ಬರೆದು ಅಣ್ಣಪ್ಪನಿಗೆ ಕೊಟ್ಟ. ಅದನ್ನು ಓದಿದ ಅವರು ಕೇಶವನ ಮನವಿಗೆ ತಣ್ಣೀರೆರೆಚಲು ಕುಟಿಲೋಪಾಯವನ್ನು ಹೆಣೆದರು. ಸರಿ ಕೇಶವ್, ಈಗ ನೀವೊಂದು ಕೆಲಸ ಮಾಡಿ ಆಯ್ತಾ, ಇದನ್ನೊಂದು ಫೈಲಿನಲ್ಲಿ ಹಾಕಿ ಹೆಡ್ ಆಫೀಸಿಗೆ ಕೊಟ್ಟು ಬನ್ನಿ ಎಂದು ತನ್ನ ಶಿಫಾರಸು ಪತ್ರ ಬರೆದು ಕೇಶವನ ಕೈಗಿತ್ತರು ಅಣ್ಣಪ್ಪ. ಇದ್ಯಾಕೆ ಸರ್ ಹೆಡ್ ಆಫೀಸಿಗೆ ಕಳಿಸೋದು, ನೀವೇ ಸ್ಯಾಂಕ್ಷನ್ ಮಾಡ್ಬೋದಲ್ಲ ಎಂದ ಕೇಶವ. ಅದು ಹೇಗಾಗುತ್ತದೆ ಕೇಶವ, ನನಗೆ ಈ ದಿಂಬು ಸ್ಯಾಂಕ್ಷನ್ ಮಾಡಲಿಕ್ಕೆ ಪವರ್ ಇಲ್ಲ. ಒಂದು ವೇಳೆ ನಾನು ದಿಂಬು ಮಂಜೂರು ಮಾಡಿ ನಾಳೆ ಡಿಪಾರ್ಟ್ಮೆಂಟ್ ಆಡಿಟ್ ಆಗಿ ಪ್ರೊಸೀಜರ್ ಲ್ಯಾಪ್ಸ್ ಅಂತ ನನ್ನ ಮೇಲೆ ಆ್ಯಕ್ಷನ್ ತೆಗೆದುಕೊಂಡ್ರೆ ಆಮೇಲೆ ನನಗೆ ಹಾಸಿಗೆ ತಲೆದಿಂಬೇ ಗತಿ. ಅದಕ್ಕೆ ಈ ತಾಪತ್ರಯವೇ ಬೇಡ. ನಿಮಗೆ ದಿಂಬು ಬೇಕು ತಾನೇ, ಹೆಡ್ ಆಫೀಸಿಗೆ ಶಿಫಾರಸು ಮಾಡಿದ್ದೇನೆ. ನೀವು ಈ ಫೈಲನ್ನು ಅಲ್ಲಿಗೆ ಕೊಟ್ಟು ಬಂದರೆ ಇನ್ನೆರಡು ದಿವಸಗಳಲ್ಲಿ ನಿಮಗೆ ದಿಂಬು ಸ್ಯಾಂಕ್ಷನ್ ಆಗ್ತದೆ. ಮತ್ತೆ ನೀವು ಎಂದು ಕೈಯಲ್ಲಿ ನಿದ್ರೆಯ ಆ್ಯಕ್ಷನ್ ಮಾಡಿದ್ರು ಅಣ್ಣಪ್ಪ. ಸರ್, ನಾನು ಈ ಫೈಲ್ ತೆಗೆದುಕೊಂಡು ಹೆಡ್ ಆಫೀಸ್ಗೆ ಹೋಗ್ಬೇಕಾ ಎಂದು ರಾಗ ಎಳೆದ ಕೇಶವ. ಯಾಕೆಂದ್ರೆ ಹೆಡ್ ಆಫೀಸಿಗೆ ಆ ಕಡು ಬಿಸಿಲಿನಲ್ಲಿ ಬಸ್ಸಿನಲ್ಲೇ ಹೋಗಿ ಬರಬೇಕು. ಮಾತ್ರವಲ್ಲ, ಹೆಡ್ ಆಫೀಸಿನಲ್ಲಿರುವವರು ಕೋಡೆರಡು ಇದ್ದವರಂತೆ ವರ್ತಿಸಿ ಇವರನ್ನು ಅಲಕ್ಷ್ಯ ಮಾಡೋದ್ರಿಂದ ಅಲ್ಲಿಗೆ ಹೋಗುವುದೆಂದರೆ ಮೂಗು ಮುರಿಯುತ್ತಿದ್ದರು. ಆದರೆ ಈಗ ದಿಂಬು ಪಡೆಯುವ ಬಿಮ್ಮು. ಹಾಗಾಗಿ ಯಾವತ್ತೂ ತನ್ನ ಆಫೀಸು ಬಿಟ್ಟು ಕದಲದ ಕೇಶವ ಈಗ ಹೆಡ್ ಆಫೀಸಿಗೆ ಪಾದ ಬೆಳೆಸಿದ. ಅಲ್ಲಿ ಯಾರತ್ರಾದ್ರೂ ಹೇಳಿ ಬೇಗ ದಿಂಬನ್ನು ಸ್ಯಾಂಕ್ಷನ್ ಮಾಡಬೇಕೆಂದು ಹೋದರೆ ಅಲ್ಲಿ ಯಾರೂ ಅವನನ್ನು ಮೂಸಿ ಕೂಡ ನೋಡಲಿಲ್ಲ. ಆ ದಿವ್ಯ ನಿರ್ಲಕ್ಷ್ಯ ಕಂಡು ಫೈಲನ್ನು ಅಲ್ಲೇ ಇನ್ವರ್ಡ್ ಕ್ಲರ್ಕ್ ಕೈಯಲ್ಲಿ ಕೊಟ್ಟು ಬಂದ. ಕೇಶವನ ದಿಂಬಿನ ಫೈಲ್ ಒಂದು ವಾರದ ನಂತರ ಹೆಡ್ ಆಫೀಸಿನಿಂದ ತಿರುಗಿ ಬಂತು. ಕೇಶವನನ್ನು ಕರೆದು ಅಣ್ಣಪ್ಪ ಆ ಫೈಲನ್ನು ಅವನ ಕೈಗಿತ್ತರು. ಅದರಲ್ಲಿದ್ದ ಲೆಟರಿನಲ್ಲಿ ಹೀಗಿತ್ತು: ಈ ದಿಂಬಿನ ಅರ್ಜಿಯನ್ನು ಪರಿಶೀಲಿಸಿದ್ದೇವೆ. ಇಲ್ಲಿ ಒಂದು ಸ್ಪಷ್ಟನೆ ಬೇಕಿತ್ತು. ಕೇಶವ ನಿವೃತ್ತಿ ಹೊಂದಿದ ನಂತರ ಅವರೇ ಈ ದಿಂಬನ್ನು ತೆಗೆದುಕೊಂಡು ಹೋಗ್ತಾರಾ ಇಲ್ಲ ಕಚೇರಿಯಲ್ಲೇ ಬಿಡ್ತಾರಾ ಎಂದು ತಿಳಿಸಿ ಎಂದಿತ್ತು. ಕೇಶವನಿಗೆ ಕೋಪ ಬಂತು. ನಾನು ರಿಟೈರ್ ಆಗೋದಕ್ಕೆ ಇನ್ನೂ ಹದಿನೈದು ವರ್ಷಗಳಿವೆ. ಈ ದಿಂಬು ನಾಲ್ಕೈದು ವರ್ಷಗಳಲ್ಲೇ ನಾಮಾವೇಶವಾಗ್ತದೆ. ಆದರೂ ಹೆಡ್ ಆಫೀಸಿನಿಂದ ಕೇಳಿದ್ದು ಉತ್ತರಿಸಲೇಬೇಕು.
ತಾವು ಕೊಡಿಸುವ ದಿಂಬು ನಾನು ರಿಟೈರ್ಡ್ ಆಗುವ ತನಕ ಬಾಳಿಕೆ ಬಂದ್ರೆ ನಾನು ಅದನ್ನು ಸರ್ಕಾರಿ ಸೇವೆಯ ಸವಿನೆನಪಿಗಾಗಿ ಮನೆಗೆ ತೆಗೆದುಕೊಂಡು ಹೋಗುತ್ತೇನೆ ಎಂದು ಕೇಶವ ವ್ಯಂಗ್ಯವಾಗಿಯೇ ಬರೆದುಕೊಟ್ಟ. ಅಣ್ಣಪ್ಪ ಅದನ್ನು ಹಾಗೆಯೇ ಕೇಶವನ ಕೈಲಿಟ್ಟು ಹೆಡ್ ಆಫೀಸಿಗೆ ಕಳುಹಿಸಿದ. ಮತ್ತೆ ಹತ್ತು ದಿನಗಳಲ್ಲಿ ಫೈಲ್ ವಾಪಸ್ ಬಂತು. ದಿಂಬು ಯಾವ ಸೈಜಿನದ್ದು ಬೇಕಿತ್ತು ಎಂದು ತಿಳಿಸಿಲ್ಲ ಎಂದಿತ್ತು. ಅಣ್ಣಪ್ಪ ಕೇಶವನ ಕೈಲಿ ಅದಕ್ಕೊಂದು ಉತ್ತರ ಬರೆಯಿಸಿ ಮತ್ತೆ ಅವನ ಮೂಲಕವೇ ಹೆಡ್ ಆಫೀಸಿಗೆ ಕಳುಹಿಸಿದರು. ಅದಾಗಿ ಇನ್ನೊಂದು ವಾರದಲ್ಲಿ ಫೈಲ್ ಪುನಃ ವಾಪಸ್ ಬಂತು. ಈಗ ದಿಂಬು ಯಾವ ಬ್ರ್ಯಾಂಡಿನದ್ದು ಬೇಕು ಎಂದು ಕೇಳಿದ್ದರು. ಅದಕ್ಕೆ ಇನ್ನೊಂದು ಪತ್ರದಲ್ಲಿ ವಿವರವನ್ನು ಬರೆದು ಕೇಶವ ಅಲ್ಲಿ ಕೊಟ್ಟು ಬಂದ. ಮತ್ತೆ ಹತ್ತು ದಿವಸಗಳ ನಂತರ ತಿರುಗಿ ಆ ಫೈಲ್ ವಾಪಸ್ ಬಂತು. ಈ ಸಲ ಅಣ್ಣಪ್ಪನವರಲ್ಲಿ, ಈ ದಿಂಬು ಕೇವಲ ಕೇಶವ ಅವರ ಬೇಡಿಕೆ ಮಾತ್ರವೇ ಆಗಿದ್ರೆ ನೀಡಬಹುದು, ಹೊರತು ಇನ್ಯಾರಾದರೂ ಬೇಕು ಎಂದು ಕೇಳಿದ್ರೆ ಆಗಲ್ಲ. ಯಾಕೆಂದ್ರೆ ಈ ಸಲದ ಬಜೆಟ್ಟಿನಲ್ಲಿ ಇದಕ್ಕೆ ಹಣವನ್ನು ತೆಗೆದಿಟ್ಟಿಲ್ಲ. ಹಾಗಾಗಿ ನಿಮ್ಮ ಕಚೇರಿಗೆ ಒಟ್ಟು ಎಷ್ಟು ದಿಂಬು ಬೇಕು ಎಂದಿತ್ತು. ಏನು, ಒಂದು ದಿಂಬಿಗೂ ಬಜೆಟ್ ಮಾಡಬೇಕೆ? ಇವರೇನು ದುಬಾರಿ ವೇಂಡೇರ್ ಹಿಲ್ಸ್ ಕಂಪನಿಯ ಟೈಲರ್ ಮೇಡ್ ದಿಂಬು ಅನ್ನು ಕೊಡಿಸುವಂತೆ ಆಡ್ತಾರೆ ಎಂದುಕೊಂಡ ಅಣ್ಣಪ್ಪ. ಸದ್ಯ ನಮ್ಮ ಆಫೀಸಿನಲ್ಲಿ ಬೆನ್ನು ನೋವು ಬರುವಷ್ಟು ಕುರ್ಚಿಗೆ ಅಂಟಿಕೊಂಡವರು ಇನ್ಯಾರೂ ಇಲ್ಲ, ಅದಕ್ಕೆ ಕೇಶವ ಮಾತ್ರ ದಿಂಬು ಕೇಳಿದ್ದಾರೆ ಎಂದು ಉತ್ತರಿಸಿ ಕಳುಹಿಸಿದರು. ಹೀಗೆ ಅನೇಕ ಸಲ ಆಚೀಚೆ ನಡೆಸಿ ಪತ್ರ ವ್ಯವಹಾರಗಳಿಂದ ಆ ದಿಂಬುವಿನ ಫೈಲ್ ಕೇಶವನ ಮುಖದಂತೆ ಉಬ್ಬಿಕೊಂಡಿತ್ತು. ಮಾತ್ರವಲ್ಲ, ಹೆಡ್ ಆಫೀಸಿಗೆ ಅಲೆದಲೆದು ಕೇಶವನ ಚಪ್ಪಲಿಯೂ ಸವೆದಿತ್ತು. ಕೊನೆಗೂ ಮೂರು ತಿಂಗಳ ನಂತರ ದಿಂಬುವಿನ ಫೈಲ್ ಇನ್ನೊಂದು ಪತ್ರದೊಂದಿಗೆ ಅಣ್ಣಪ್ಪನವರ ಆಫೀಸಿಗೆ ಬಂತು. ಆ ಪತ್ರದಲ್ಲಿದ್ದ ಕೊಕ್ಕೆಯನ್ನು ನೋಡಿ ಮೀಸೆಯಡಿಯಲ್ಲಿಯೇ ನಕ್ಕು ಅಣ್ಣಪ್ಪ ಕೇಶವನನ್ನು ಕರೆದರು. ಕೇಶವ್, ಕಂಗ್ರ್ಯಾಚುಲೇಷನ್ಸ್! ನಿಮ್ಗೆ ದಿಂಬು ಕೊಡಿಸುವ ನಮ್ಮ ಭಗೀರಥ ಪ್ರಯತ್ನ ಕೊನೆಗೂ ಸಫಲತೆಯನ್ನು ಪಡೆಯುವಂತಿದೆ. ಹೆಡ್ ಆಫೀಸ್ ನಿಮ್ಗೆ ದಿಂಬು ಮಂಜೂರು ಮಾಡಿದೆ. ಆದರೆ ಅದಕ್ಕೆ ಒಂದು ಕಂಡೀಷನ್ ಹಾಕಿದ್ದಾರೆ. ಸರ್ಕಾರ ಕೊಡಿಸುವ ದಿಂಬನ್ನು ನೀವು ನಿವೃತ್ತಿ ಹೊಂದಿದ ನಂತರ ಮನೆಗೆ ತೆಗೆದುಕೊಂಡು ಹೋಗ್ತೇನೆ ಎಂದು ಹೇಳಿದ್ದರಿಂದ ಅದನ್ನು ನಿಮ್ಮ ಹೆಸರಿನಲ್ಲೇ ಸರ್ಕಾರವು ಖರೀದಿಸಲಿದ್ದು, ಅದಕ್ಕೆ ತಗಲುವ ವೆಚ್ಚದಲ್ಲಿ ಅರ್ಧವನ್ನು ಮಾತ್ರ ಸರ್ಕಾರ ಭರಿಸುತ್ತದಂತೆ. ಬಾಕಿ ಅರ್ಧವನ್ನು ನಿಮ್ಮ ಸಂಬಳದಿಂದ ಕಟ್ ಮಾಡ್ತಾರಂತೆ. ಈ ಷರತ್ತಿಗೆ ನಿಮ್ಮ ಒಪ್ಪಿಗೆಯನ್ನು ಸೂಚಿಸಿ ಅವರಿಗೊಂದು ಪತ್ರವನ್ನು ಬರೆದು ಕೊನೆಯ ಸಲ ಹೆಡ್ ಆಫೀಸಿನ ತನಕ ಪಾದ ಬೆಳೆಸಿ ಬನ್ನಿ, ಈ ಸಲ ಗ್ಯಾರಂಟಿ ನಿಮಗೆ ದಿಂಬು ಸಿಗ್ತದೆ ಎಂದು ದಿಂಬುವಿನ ಫೈಲನ್ನು ಕೇಶವನ ಕೈಗಿತ್ತರು. ಕೇಶವನು ಕೋಪದಿಂದ ತನ್ನ ಕೈ ಸೇರಿದ ಆ ಫೈಲನ್ನೇ ದಿಟ್ಟಿಸಿ ನೋಡಿದ.
ಅವರದ್ದು ಮಣ್ಣಂಗಟ್ಟಿಯ ಮಂಜೂರು, ನನ್ಗದು ಬೇಡವೇ ಬೇಡ ಸರ್. ನಾನು ದಿಂಬುವಿನ ಆಸೆಗೆ ತಿಲಾಂಜಲಿಯನ್ನಿಟ್ಟಿದ್ದೇನೆ ಎಂದು ಕೋಪ ಮತ್ತು ಜಿಗುಪ್ಸೆಯಿಂದ ಹೇಳಿದ ಕೇಶವ. ಕೇಶವ, ಎಣ್ಣೆ ಬಂದಾಗ ಕಣ್ಣು ಮುಚ್ಚಬಾರದು ಎಂದು ಹೇಳಿ ಅಣ್ಣಪ್ಪ ಅವನ ಮುಖ ನೋಡಿದರು. ಕೇಶವ ಅನ್ಯಮನಸ್ಕನಾಗಿದ್ದ. ಅಲ್ಲ ಕೇಶವ, ನಿಮ್ಗ್ಯಾಕೆ ದಿಂಬುವಿನ ಮೇಲೆ ಇಷ್ಟು ಬೇಗ ಜಿಗುಪ್ಸೆ ಬಂತು ಎಂದು ಮತ್ತೆ ಕೆಣಕಿದರು. ಮತ್ತೆ ಎಂತ ಸರ್, ಈ ಒಂದು ದಿಂಬಿಗೋಸ್ಕರ ನಾನು ಅಲೆಮಾರಿಯಂತೆ ಈ ಕಚೇರಿಯಿಂದ ಆ ಕಚೇರಿಗೆ ಅಲೆದಿದ್ದೇನೆ. ನಾನು ತೆಗೆದುಕೊಂಡ ಹೊಸ ಚಪ್ಪಲಿಯೇ ಸವೆದು ಹೋಯ್ತೆ ವಿನಃ ದಿಂಬು ಸಿಗುವ ಲಕ್ಷಣಗಳು ಕಾಣ್ತಿಲ್ಲ ಎಂದ ಬೇಸರದಲ್ಲಿ. ಸರ್ಕಾರಿ ಕೆಲಸ ಅಂದ್ರೆ ಹಾಗೆಯೇ ಅಲ್ವಾ ಕೇಶವ? ನಾವು ಸಾರ್ವಜನಿಕರನ್ನು ಒಂದು ಚಿಕ್ಕ ಕೆಲಸ ಮಾಡಿಕೊಡಲು ಇದೇ ರೀತಿ ತಾನೇ ಅಲೆದಾಡಿಸುವುದು. ಯಾಕೆ ಅಂದರೆ ಸರ್ಕಾರದಲ್ಲಿ ಪ್ರೊಸೀಜರ್ ಫಾಲೋ ಮಾಡೋದೇ ಮುಖ್ಯವಾಗುತ್ತದೆಯೇ ಹೊರತು ಸಹಾಯ ಮಾಡೋದಲ್ಲ. ಈವರೆಗೆ ಅವರಿಗಾಗುತ್ತಿದ್ದ ಅನುಭವ ಈ ಸಲ ನಿಮ್ಗಾಗಿದೆ ಅಷ್ಟೆ. ಅದಕ್ಕೆಲ್ಲ ಬೇಸರ ಮಾಡಬಾರದು ಕೇಶವ. ಹೆಡ್ ಆಫೀಸಿಗೆ ಇನ್ನೊಂದು ಸಲ ಹೋಗಿ ಬನ್ನಿ, ಈ ಸಲ ನಿಮ್ಮ ಕೆಲಸವಾಗ್ತದೆ ಎಂದರು ಸಮಾಧಾನದಲ್ಲಿ ಅಣ್ಣಪ್ಪ. ಸರ್, ನಿಮ್ಮ ಅನುಕಂಪಕ್ಕೆ thanks, ಆದರೆ ನನಗೆ ನಿಮ್ಮ ದಿಂಬೂ ಬೇಡ ಚೆಂಬೂ ಬೇಡ ಎಂದು ಕೇಶವ ಜಿಗುಪ್ಸೆಯಲ್ಲಿ ನುಡಿದ. ಅರೆ, ಮತ್ತೆ ದಕ್ಷತಾಶಾಸ್ತ್ರವನ್ನು ಹೇಗೆ ಪಾಲಿಸ್ತೀರಿ ಕೇಶವ ಎಂದು ಬೇಕೆಂದೇ ಕೇಳಿದರು ಅಣ್ಣಪ್ಪ. ಅದಕ್ಕೆ ದಿಂಬು ಬೇಕಾಗಿಲ್ಲ ಸರ್, ಬದಲು ದಿಂಬುವಿನಷ್ಟೇ ದಪ್ಪವಿರುವ ಈ ಫೈಲನ್ನೇ ಬೆನ್ನ ಹಿಂದೆ ಇಟ್ಕೊಳ್ತೇನೆ ಎಂದು ಭಾರವಾದ ಮನಸ್ಸಿನಿಂದ ಭಾರವಿರುವ ದಿಂಬುವಿನ ಫೈಲ್ ಜೊತೆಗೆ ತನ್ನ ಸೀಟಿನತ್ತ ನಡೆದ ಕೇಶವ. ಅವನನ್ನೇ ನೋಡುತ್ತಾ ತನ್ನೊಳಗೆ ನಕ್ಕು ಬಿಟ್ಟರು ಅಣ್ಣಪ್ಪ.